Hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಭುವಿನ್ಗೆ ವ್ಯಾಕ್ಸಿನ್ ಇದೆ, ಅದರಿಂದ ನಾವು ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಭುವಿನ್ ಇಲ್ಲಿ, ಸೇ ಹಾಯ್ ಭುವಿನ್, ಹಾಯ್ ಮಾಡಿ, ಹಾಯ್. ಒಂದೂವರೆ ವರ್ಷದ ವ್ಯಾಕ್ಸಿನ್ ಇದೆ ಫ್ರೆಂಡ್ಸ್, ಅದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಅಂಗನವಾಡಿಗೆ, ನಮ್ಮ ಮನೆಯಿಂದ ಒಂದು ಹಾಫ್ ಕಿಲೋಮೀಟರ್ ಆಗತ್ತೆ ಅಷ್ಟೇ. ಅಲ್ಲಿ ಸಿಗ್ತೀನಿ ಬನ್ನಿ.
ಫ್ರೆಂಡ್ಸ್, ಬಂದ್ವಿ ಅಂಗನವಾಡಿ ಹತ್ರ.
ಅಂಗನವಾಡಿಗೆ.
ನೋಡಿ, ಭುವಿನ್ ಯಾವಾಗಲೂ ಇದೇ ಥರನೇ ಊದ್ಕೊಂಡೇ ಇರೋದು. ನೋಡಿ, ಇದು ನಮ್ಮ ಊರಿನ ಅಂಗನವಾಡಿ. ಜಾಸ್ತಿ ಜನ ಏನು ಇರಲಿಲ್ಲ, ಸ್ವಲ್ಪ ಜನನೇ ಇದ್ದರು. ಹಾಗಾಗಿ ನಮಗೆ ಬೇಗ ಮುಗೀತು. ಯಪ್ಪ ಫ್ರೆಂಡ್ಸ್, ಭುವಿನ ಎಷ್ಟು ಅತ್ತ ಅಂದರೆ ಅವರು ಫಸ್ಟ್ ಕರ್ಕೊಂಡೋಗೋ ಅವನ ನೋಡಿದ್ರೇ ಭಯ ಆಗುತ್ತೆ ಅಂತ ಹೇಳ್ತಾಯಿದ್ರು, ಅಷ್ಟು ಅತ್ತ. ಅವನಿಗೆ ಮೂರನೇವ್ರ ಹತ್ರ ಹೋಗಿ ಅಭ್ಯಾಸ ಇಲ್ಲ. ನಾನು ಇಲ್ಲ ನಮ್ಮಮ್ಮ ಅಷ್ಟೇ ಎತ್ಕೊಬೇಕು. ಅವ್ರ ಪಪ್ಪ ಇದ್ದರೆ ಅವ್ರ ಪಪ್ಪ ಹತ್ರ ಹೋಗ್ತಾನೆ ಅಷ್ಟೇ. ಫುಲ್ಲು ತುಂಬಾ ಅತ್ತ ಫ್ರೆಂಡ್ಸ್. ಸಿಸ್ಟರ್ ಕೂಡ ಹೇಳಿದರು, ತ್ರೀ ಡೇಸು ಫುಲ್ ಪೇಯ್ನ್ ಇರುತ್ತೆ, ತಣ್ಣೀರು ಬಟ್ಟೆ ಹಾಕಿ ಏನು ಆ ಮೆಡಿಸಿನ್ ಏನೂ ಹಾಕಕ್ಕೆ ಹೋಗಬೇಡಿ, ಜ್ವರ ಇತ್ತಂದರೆ ಟಾನಿಕ್ ಹಾಕಿ ಅಂತ ಹೇಳಿದರು. ಬಟ್ ತ್ರೀ ಡೇಸ್ ಕಾಲು ಪೇಯ್ನ್ ತುಂಬಾ ಇರುತ್ತಂತೆ. ನೋಡಬೇಕು ಫ್ರೆಂಡ್ಸ್, ರಾತ್ರಿ ಹೇಗಿರ್ತಾನೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ವ್ಯಾಕ್ಸಿನ್ ಹಾಕ್ಸಿದ್ದೆಲ್ಲ ಮುಗೀತು, ಮನೆಗೆ ಬಂದ್ವಿ.
ಫ್ರೆಂಡ್ಸ್, ವ್ಯಾಕ್ಸಿನ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ.
ಒಳಗಡೆ ತುಂಬಾ ಸೆಕೆ ಇರೋದ್ರಿಂದ ಹಾಗೆ ಗಾಳಿಗೆ ಹೊರಗಡೆ ಕೂರಿಸ್ಕೊಂಡು ಕೂತಿದ್ದೀನಿ. ಇವಾಗ ಒಂದು ಸ್ವಲ್ಪ ಅಳುದು ಕಮ್ಮಿ ಆಗಿದೆ. ನೋಡಬೇಕು, ಮಲಗಿ ಎದ್ಮೇಲೆ ಮಕ್ಕಳಿಗೆ ಜ್ವರ ಜಾಸ್ತಿ ಆಗೋದು, ಕಾಲು ಪೇಯ್ನ್ ಜಾಸ್ತಿ ಆಗೋದು ನೋಡಬೇಕು ಫ್ರೆಂಡ್ಸ್. ಸದ್ಯಕ್ಕೆ ಅಳ್ತಾ ಇಲ್ಲ, ಆಟ ಆಡ್ಕೊಂಡು ಆರಾಮಾಗಿದ್ದಾನೆ. ಒಬ್ಬೊಬ್ಬರು ಪೇನ್ಲೆಸ್ ಕೂಡ ಹಾಕಿಸ್ತಾರೆ. ನಾನು ಪೇನ್ಲೆಸ್ ಎಲ್ಲ ಏನು ಹಾಕೋದಿಲ್ಲ, ಹಾಕ್ಸೋದಿಲ್ಲ.
ವ್ಯಾಕ್ಸಿನ್ ಎಲ್ಲ ಮುಗಿಸು ಬಂದ್ವಿ.
ಯಾವಾಗಲೂ ಅಂಗನವಾಡಿನಲ್ಲೇ ಹಾಕ್ಸೋದು.
ಈಗ ಅಂಗಡಿಗೆ
ಧನ್ವಿನ್ಗೂ ಕೂಡ ನಾನು ಅಂಗನವಾಡಿನಲ್ಲೇ ಹಾಕ್ಸಿದ್ದು, ಭುವಿನ್ಗೂ ಕೂಡ ಅಂಗನವಾಡಿನಲ್ಲೇ ಹಾಕಿಸ್ತಾ ಇದ್ದೀನಿ.
ಬಾಯ್ ಪುಟ್ಟಿ.
ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲೂ ಇರುತ್ತೆ, ಬಟ್ ನಮಗೆ ನಿಯರ್ ಆಗೋದು ಅಂಗನವಾಡಿ. ಅಂಗನವಾಡಿನಲ್ಲಿ ಹಾಕ್ಸ್ತಾರಲ್ವ, ಮಂತ್ಲಿ ಟೂ ಟೈಮ್ಸ್ ಹಾಕಿಸ್ತಾರೆ.
ತುಂಬಾನೇ ಆಗ್ತದೆ.
ಹಾಗೆ ಧನ್ವಿನ್ಗೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗಿದೆ.
ಕೈಗೆ ಕೈಗೆ ಇಂಜೆಕ್ಷನ್ ಕೊಟ್ಟರು ಮಗುನ, ಕೈಗೆ ಮತ್ತು ಕಾಲಿಗೆ ಎರಡು ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಅವನಿಗೆ ಗುಡ್ ಮ್ಯಾನರ್ಸ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಹಾಗೆ ಟೇಬಲ್ಸ್ ಮತ್ತು ಒನ್ ಟೂ ತ್ರೀ ಎಲ್ಲನೂ ಹೇಳಿದ್ದಾನೆ.
ನೋಡಬೇಕು.
ಅದೇ ಒಂದು ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ friends.
When do you get up in the morning?
I, I get up in the morning, seven o'clock.
Hmm. Do you brush your teeth every day?
Yes.
Huh.
I brush my teeth in the morning.
What do you say when you some when you meet someone in the morning?
I say good morning.
What do you say when you meet someone in the afternoon?
I say good afternoon.
Do you say when you meet someone in the evening?
I say good evening.
What do you say when you are going to sleep?
I say good night.
Hmm. Do you fight with others?
No.
Do you obey your parents?
Yes.
Do you obey your teacher?
Yes.
What do you say when you hurt someone?
I say sorry.
Hmm. What do you say when someone help you?
I say thank you. Two, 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 za four, two, three, za six, two, seven, za fourteen, two, eight, za sixteen, two, nine, za eighteen, two, ten, za twenty. O N E one, C W R two, T H R E three, F five R four, F five E five, S I S six, S E B N seven, D H E eight, T eight, N nine, nine, C N ten.
ಹಾಗೆ ಫ್ರೆಂಡ್ಸ್, ಹಳ್ಳಿಯ ವಾತಾವರಣದಲ್ಲಿ ಯಾರ್ಯಾರಿಗೆ ಇರೋದಕ್ಕೆ ತುಂಬ ಇಷ್ಟ ಆಗತ್ತೋ ಅಂಥವ್ರಿಗೆ ಹೇಳಿ ಮಾಡಿಸಿದ ಜಾಗ ಅಂದರೆ ಇದಾಗತ್ತೆ ನೋಡಿ. ಅರ್ಲಿ ಮಾರ್ನಿಂಗ್ ತೆಗೆದಿರುವಂತಹ ವಿಡಿಯೋ ಇದು. ಎಷ್ಟು ಸೂಪರಾಗಿದೆ ನೋಡಿ ವೈಬ್ಸು. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ನಾನು ಮಾಡೋ ವಿಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.